ಹೌದು, ಇಂದು ಮುಂಜಾನೆ ಎಂಟು ಗಂಟೆ ಸಮಯದಲ್ಲಿ ಡೀಸೆಲ್ ಖಾಲಿಯಾದ ಹಿನ್ನೆಲೆ ಲಾರಿಯೊಂದು ರಾಷ್ಟ್ರೀಯ ಹೆದ್ದಾರಿ ನಲವತ್ನಾಲ್ಕರ ಅಗಲಗುರ್ಕಿ ಬೈಪಾಸ್ನಲ್ಲಿ ನಿಲ್ಲಿಸಿದ್ದಾರೆ. ಪೆರೇಸಂದ್ರ ಕಡೆಯಿಂದ ಬಂದ ಟಿಪ್ಪರ್ ರಸ್ತೆಯಲ್ಲಿ ನಿಲ್ಲಿಸಿರುವ ಲಾರಿಯೊಂದಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಲಾರಿ ಚಾಲಕನ ಎರಡು ಕಾಲು ಗಂಭೀರ ಗಾಯಗಳಾಗಿವೆ. ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇನ್ನು ಗಾಯಾಳುವನ್ನು ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಗೆ ರವಾನಿಸಲಾಗಿದೆ. ಅಪಘಾತವಾದ ವಾಹನಗಳು ಹೆದ್ದಾರಿಯಲ್ಲಿದ್ದ ಹಿನ್ನೆಲೆ ವಾಹನಗಳ ಸಂಚಾರಕ್ಕೆ ಅಡ್ಡಲಾಗಿತ್ತು. ಬೆಂಗಳೂರಿನಿಂದ ಹೈದರಾಬಾದ್ಗೆ ಹಾದು ಹೋಗುವ ರಾಷ್ಟ್ರೀಯ ಹೆದ್ದಾರಿಯಾಗಿದ್ದು ವಾಹನ ಸಂಚಾರ ದಟ್ಟಣೆ ಇರುತ್ತದೆ. ಟ್ರಾಫಿಕ್ ಜಾಮ್ನಿಂದ ವಾಹನ ಸವಾರರು ಹೀಗೆ ಪರದಾಡುವಂತಾಗಿತ್ತು.
ಸೋಮಣ್ಣ ಸರ್.
ಹಾಂ.
ನಾನು ನನ್ನ ಗಾಡಿ ಮುಂದ್ಗಡೆ ಒಂದು ಲಾರಿ ಹೊಂಟಿತ್ತು ಸರ್. ಇದು ಮುಂದೆ ನಿಂತಿತ್ತು. ಆ ಸೈಡ್ ರೈಟ್ ಸೈಡಿಗೆ ಎಳ್ಕಂಡೆ. ಅಲ್ಲ ಬಸ್ಸಿಗೆ ಹೊಡಿತೀನಿ ಅಂತ ಎಳ್ಕೊಂಬಿಟ್ಟೆ. ಅವ್ನು ಡ್ರೈವರ್ ತೆಳಗಿಳ್ದ. ತೆಳಗಿಳಿಲ್ಲ ಅಂದ್ರೆ ಅವ್ನಿಗೆ ಏನಾಗ್ತಿದ್ದಿಲ್ಲ. ತೆಳಗಿಳಿದಕ್ಕೆ ಅವ್ನಿಗೆ ಒಳಗಡೆ ಸಿಗ
ಡ್ರೈವರ್ ಅಲ್ಲೇನಕ್ಕಿದ್ರು?
ಅವ್ರು ಕೆಳಗಡೆ ಇಳಿತಿದ್ರು, ಅದಕ್ಕೆ ಇಳಿತಿದ್ರು ಗೊತ್ತಿಲ್ಲ.
ಹಾಂ.
ಕೆಳಗೆ ಇಳಿದಕ್ಕೆ ಅವ್ನಿಗೆ
ನಿಮ್ದು ಯಾವ್ದು ವೆಹಿಕಲ್ಲು?
ಟಿಪ್ಪರ್.
ಯಾಕೆ ಕಂಟ್ರೋಲ್ ಸಿಗ್ಲಿಲ್ವಾ?
ಕಂಟ್ರೋಲಲ್ಲಿ ಇದ್ದೆ ಸರ್ ನಾನು. ಅವ್ನು ತೆಳಗಿಳಿದಿದ್ದಕ್ಕೆ ಕಂಟ್ರೋಲಲ್ಲಿ ಇದ್ದೆ ನಾನು.
ಹಾಂ.
ಅವ್ನು ತೆಳಗಿಳಿದಿದ್ದಕ್ಕೆ ಅವ್ನಿಗೆ ಯಾಕಡೆ ಪಾಸ್ ಆಗಕ್ಕೆ ಚಾನ್ಸ್ ಆಗಲಿಲ್ಲ.
ಆ ಕಡೆ ಸರ್ ರಸ್ತೆ ಇರಲಿಲ್ಲ, ರೈಟ್ ಸೈಡು.
ಆ ಬಸ್ ಇತ್ತು ಸರ್ ಆ ಸೈಡಲ್ಲಿ.
ಅಲ್ಲ ಸರಿ, ಮುಂದೆ ಬಸ್ ಇತ್ತು, ನೀವು ಹಿಂದೆ ಸ್ಲೋ ಬರಬೇಕಿತ್ತಲ್ಲ.
ಇಲ್ಲ, ನಾವು ಅದರಲ್ಲೇ ಸ್ಲೋ ಇದ್ದೆ ಬಸ್ ಹಿಂದೆನೆ. ನಾನು ಗಾಡಿ ಪಾಸ್ ಆಗುತ್ತೆ ಅಂತ ಹೇಳಿ ಇದು ಮಾಡ್ಕೊಂಡೆ. ಬಸ್ನವ್ನು ಆ ಕಡೆ ರೈಟಿಗೆ ಹಾಕೊಂಬಿಟ್ಟ. ಅವ್ನು ಎಳ್ಕೊಂಡಾಗ ಏನು ಇವನು ಲಾರಿ ತೆಳಗಿಳಿಲ್ಲ ಅಂದ್ರೆ ಏನಾಗ್ತಿದ್ದಿಲ್ಲ. ತೆಳಗಿಳಿದಕ್ಕೆ ಅವ್ನಿಗೆ.
ಆ D.
Tavadanahalli Ramesh, C T V news, Chikkaballapur.